ನೋಡಿ ಸ್ನೇಹಿತರೆ, ಬೆಳಗ್ಗೆ ನಾವು ಕೊಳ್ಳೇಗಾಲದಿಂದ ಹೊರಟು ಈಗ ಗೊರವನಹಳ್ಳಿ ಕ್ಷೇತ್ರಕ್ಕೆ ಬಂದಿದ್ದೀವಿ. ಇದರಲ್ಲಿ ಏನು ಈಗ ಗೊರವನಹಳ್ಳಿಲಿ ಮಹಾಲಕ್ಷ್ಮಿ ನೆಲೆಸೋದಕ್ಕೆ ಮೂಲ ಕಾರಣ ಏನು ಅನ್ನೋದೆಲ್ಲ ತಿಳ್ಕೊಳ್ಳೋಣ ಸ್ನೇಹಿತರೆ. ಹಾಗೆ ನಾವು ಗೊರವನಹಳ್ಳಿಯಿಂದ ಮಹಾನಂದಿ ಯಾಗಂಟಿ ಆ ಥರ ಶ್ರೀಶೈಲ ಕಡೆ ಪಯಣ ಹೋಗ್ತಿದ್ದೀವಿ. ಹೋಗ್ತಾ ತುಂಬ ವಿಶೇಷವಾದ ದೇವಸ್ಥಾನಗಳು ಯಾವುದಿದೋ ಅದೆಲ್ಲ ಒಂದೊಂದಾಗಿ ಒಂದೊಂದಾಗಿ ನಿಮ್ಗೆ ಪರಿಚಯ ಮಾಡಿಕೊಡ್ತೀವಿ ಸ್ನೇಹಿತರೆ.
ಶ್ರೀ ಮಹಾಲಕ್ಷ್ಮಿಯೇ ನಮಃ. ಎಲ್ಲ ಭಕ್ತಾದಿಗಳಿಗೂ ವಂದನೆಗಳು. ಇದು ಶ್ರೀ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ, ಗೊರವನಹಳ್ಳಿ. ಇದು ತುಂಬ ಪವಿತ್ರವಾದಂಥ ಸ್ಥಳ. ಇದು ಅಬ್ಬಯ್ಯ ಅನ್ನೋ ಅರಸು ವಂಶದವ್ರಿಗೆ ಸಿಕ್ಕಿರುವಂಥ ಶಿಲೆ ಮಧ್ಯದಲ್ಲಿರೋ ವಿಗ್ರಹ. ಅದಕ್ಕೆ ಆಕಾರ ಇಲ್ಲ, ಶಂಖ ಚಕ್ರ ಕಣ್ಣು ಮೂಗು ಹಸ್ತ ಅಷ್ಟೇ ಇರೋದು. ಕೆರೆ ಒಳಗಿಂದ ತಾನಾಗೆ ಬಂದಿರುವಂಥ ಶಿಲೆ ಇದು. ಅಬ್ಬಯ್ಯ ಅನ್ನೋ ಅರಸು ವಂಶದವ್ರಿಗೆ ಸಿಕ್ಕಿರುವಂಥ ಶಿಲೆ. ಅದನ್ನು ತಂದ ಮೇಲೆ ಅವನು ಕುಬೇರಂಗೆ ಎಂಟು ಕೊಡೋ ಸ್ಥಾನಕ್ಕೆ ಬೆಳಿತಾನೆ. ಮತ್ತು ಕಾಲಕ್ರಮೇಣ ಮನೆ ಕಟ್ಟಬೇಕು ಅಂತ ಆಲದ ಮರ ಕಡ್ದಾಗ ಅದು ಸರ್ಪವಾಸ ಇರುತ್ತೆ. ಅದು ಮತ್ತೆ ಅದು ಬಿದ್ದೋದಾಗ ಅದು ಮತ್ತೆ ಅವ್ನು ಬಡವ ಹೋಗ್ತಾನೆ. ಸೊ ನಂಗೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಇದನ್ನು ಬರೀ ಎಳ್ನೀರಲ್ಲಿ ಗೋಟು ಕಟ್ಟಿ ಸ್ಥಾಪನೆ ಮಾಡಿರೋದು. ಅಜ್ಜಿಗೆ ಈ ಅಜ್ಜಿ ಈ ಊರಿನ ಸೊಸೆ. ಅಜ್ಜಿಗೆ ದೇವ್ರ ಪ್ರತ್ಯಕ್ಷ ಆಗಿ ಬಂದು ಭಕ್ತರಿಗೆಲ್ಲ ಒಳ್ಳೇದು ಮಾಡಿ ಅನುಕೂಲ ಮಾಡಿ ಒಳ್ಳೇದು ಮಾಡ್ಕೊಡು ಅಂದಾಗ ಅಜ್ಜಿ ಏನು ಹೇಳೋರು ಅದೆಲ್ಲ ನೆರವೇರೋದು. ಅಜ್ಜಿ ಹಣೆಯಲ್ಲಿ ಲಕ್ಷ್ಮಿ ಕಾಣೋದು, ನ್ಯಾಲ್ಗೆಯಲ್ಲಿ ಯಾವ ಕಾಣೋದು, ಕೈಯಲ್ಲಿ ಶಂಖಚಕ್ರ ಕಾಣೋದು ತುಂಬ ಜನ ನೋಡಿದ್ದಾರೆ. ಅವ್ರದ್ದು ಬೃಂದಾವನ ಮಾಡಿದ್ದಾರೆ, ನೋಡ್ಕೊಂಡು ಹೋಗಿ. ಇಲ್ಲಿ ಬಂದಂಥ ಭಕ್ತಾದಿಗಳಿಗೆಲ್ಲ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಹಾಗೂ ಪ್ರಸಾದ ವ್ಯವಸ್ಥೆ ಎಲ್ಲ ವ್ಯವಸ್ಥೆ ಇದೆ. ಪ್ರತಿಯೊಬ್ಬ ಭಕ್ತಾದಿಗೂ ನೀರಿನ ವ್ಯವಸ್ಥೆ ಸಹ ಇದೆ, ಶೌಚಾಲಯ ಸಹ ಇದೆ. ಇಲ್ಲಿ ಬಂದವರು ಉಳ್ಕೋಬೋದು, ಇಳ್ಕೊಳ್ಳೋಕ್ಕೆ ರೂಮ್ಗಳಿವೆ, ಎಲ್ಲ ಬಂದು ಎಲ್ಲ ಸೌಕರ್ಯನೂ ಇದೆ. ಇಲ್ಲಿ ಬಂದು ದೇವ್ರ ದರ್ಶನ ಮಾಡಿ ಆರಾಮಾಗಿ ಹೋಗ್ಬೋದು.
ನಾವು ನಮ್ಮ ತುಮಕೂರು ಆ್ಯಕ್ಚುಲಿ, ಅಂದರೆ ತುಂಬ ಚಿಕ್ಕ ವಯಸ್ಸಿಂದನೂ ಇಲ್ಲಿಗೆ ಬರ್ತಾಯಿದ್ವಿ, ಅಂದರೆ ಕಾಲೇಜ್ ಡೇಸಿಂದನೂ ಬರ್ತಾಯಿದ್ದೀವಿ. ಒಳ್ಳೆಯದಾಗಿದೆ. ಅವಾಗ ಕಮಲಮ್ಮ ಅಜ್ಜಿನೂ ಇದ್ದರು. ಅಜ್ಜಿ ಅವ್ರದ್ದು ದರ್ಶನ ಮಾಡಿಕೊಂಡು ಅವಾಗೆಲ್ಲ ಕರಿಮಣಿ ಕೊಡೋರು, ಅದನ್ನು ತೊಗೊಂಡು ಹೋಗ್ತಾಯಿದ್ವಿ ನಾವು. ಕಮಲಮ್ಮ ಅಜ್ಜಿಗೆ ಆ್ಯಕ್ಚುಲಿ ಇದು ಲಕ್ಷ್ಮೀ ದೇವಿ ಕಲ್ಲು ಸಿಕ್ಕಿರೋದು ಅಂತ ನಾವು ಚಿಕ್ಕೋರಿಂದ ಹೇಳ್ತಾಯಿದ್ರು. ಸೊ ಹಿಂದೆ ಇದೆಯಲ್ಲ ದೇವಿ, ಅದ್ರ ಹಿಂದೆಂದು ಆ್ಯಕ್ಚುಲಿ ಉದ್ಭವ ಅದೇ ಮೂಲ ದೇವಿ. ಸುಮಾರು ವರ್ಷದಿಂದ ಬರ್ತೀವಿ, ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಮುಂಚೆ ಏನೂ ಇರಲಿಲ್ಲ ಆ್ಯಕ್ಚುಲಿ ಇಲ್ಲಿ. ಜಸ್ಟ್ ಒಂದು ಆ ದೇವಿನ ಸ್ಥಾಪನೆ ಮಾಡಿ ಕಮಲಮ್ಮನವ್ರು ಒಂದು ಚಿಕ್ಕ ದೇವಸ್ಥಾನ ಥರ ಇತ್ತು. ಇವಾಗ ಚೆನ್ನಾಗಿ ಇಂಪ್ರೂವ್ ಆಗಿದೆ. Thank you.
ತುಂಬ ವರ್ಷದಿಂದ ನಾವು ಬರ್ತಾಯಿದ್ದೀವಿ. ಇಲ್ಲಿ ಬಂದಷ್ಟು ನಮಗೆ ಸುಖ ಸಂತೋಷ, ಆಯುರ ಆರೋಗ್ಯ, ಐಶ್ವರ್ಯ ಹೆಚ್ಚುತ್ತಾ ಇದೆ. ತುಂಬ ಚೆನ್ನಾಗಿ ಬಾಳಿ ಬದುಕ್ತಾ ಇದ್ದೀವಿ. ಇಲ್ಲಿ ತುಂಬ ಒಳ್ಳೆಯದಾಗುತ್ತೆ ಇಲ್ಲಿಗೆ ಬಂದರೆ.
ನಾವು ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀವಿ. ಸುಮಾರು ವರ್ಷಗಳಿಂದ ವರ್ಷ ವರ್ಷ ಇಲ್ಲಿಗೆ ಬರ್ತೀವಿ. ತುಂಬ ಒಳ್ಳೆಯದಾಗಿದೆ ಇಲ್ಲಿ ಬಂದಮೇಲೆ ನಮಗೆ. ನಮ್ಮದು ಇಲ್ಲಿ ಮುಂದೆ ದೇವರಾಯನ ದುರ್ಗ ಮನೆ ದೇವರಿದೆ. ಸೊ ಅಲ್ಲಿಗೆ ಬಂದಾಗೆಲ್ಲ ಇಲ್ಲಿಗೂ ಬಂದು ಬಂದು ಹೋಗ್ತೀವಿ. ವರ್ಷ ವರ್ಷದಿಂದ ಬರ್ತಾಯಿದ್ದೀವಿ ಇಲ್ಲಿಗೆ. ತುಂಬ ಬಂದಾಗೆಲ್ಲ ತುಂಬ ಒಳ್ಳೆಯದಾಗಿದೆ ನಮಗೆ. ದೇವಿ ಅನುಗ್ರಹ ಚೆನ್ನಾಗಿದೆ.
ಇದೊಂದು ಪುರಾತನ ಕಾಲವಾದ ದೇವಸ್ಥಾನ, ಒಂದು 400-500 ವರ್ಷದ ಹಿಂದಿಂದು. ಆ ಬ್ಯಾಕಲ್ಲಿ ಮಧ್ಯದಲ್ಲಿ ಏನಾಯಿತು ಅಂದರೆ ಅರಸು ವಂಶದವರು ಅವನತಿ ಆಗೋದ್ರಲ್ಲೆಲ್ಲ ದೇವಸ್ಥಾನ ಹಾಗೆ ಉಳ್ಕೊಂಬಿಡ್ತು. ಆಮೇಲೆ ಅಜ್ಜಿಯವರು ಈ ಊರಿಗೆ ಕೊಟ್ಟು ಮದುವೆ ಆಗಿರೋ ಸೊಸೆ ಅಜ್ಜಿಯವರು. ಅವರು ನಂತರ ಅಜ್ಜಿಯವರು ದೇವ್ರ ಕನಸಲ್ಲಿ ಬಂದು ಸಾಕ್ಷಾತ್ಕಾರ ಆಗಿ ಅಜ್ಜಿಯವರು ಹೇಳಿದ್ದು, ಅಜ್ಜಿಯವರು ನಿಮಗೆಲ್ಲ ಭಕ್ತಾದಿಗಳಿಗೆ ಏನೇನು ಹೇಳ್ತಿದ್ರು, ಸಲಹೆ ಕೊಡ್ತಾಯಿದ್ರು, ಕಷ್ಟ ಅಂತ ಬಂದವ್ರಿಗೆ ಎಲ್ಲ ರೀತಿಯ ಅನುಕೂಲ ಆಗ್ತಾಯಿತ್ತು. ಅಜ್ಜಿಯವರಿಂದ ನಮಗೆಲ್ಲ ಕ್ಷೇತ್ರ ಅಭಿವೃದ್ಧಿ ಆಯಿತು. ಒಳಗಡೆ ಇರೋದು ಅಜ್ಜಿಯವರ ಮೂಲ ಬೃಂದಾವನ. ಗೊತ್ತಾಯ್ತಾ? 2002, 2002 ಡಿಸೆಂಬರ್ 22ರಲ್ಲಿ ಇದಾದರು. ಅವ್ರದ್ದು ಮೂಲ ಬೃಂದಾವನ ಒಳಗಡೆ ಇದೆ. ಇಲ್ಲಿ ದತ್ತಾತ್ರೇಯ ಇದೆ ನೋಡಿ, ಹಿಂಭಾಗದಲ್ಲಿ ದತ್ತಾತ್ರೇಯ ಏನು ಮಾಡಿದ್ದೀವಿ. ನಿಮ್ಮ ಭಕ್ತಗಳು ಕಷ್ಟಾರ್ಥಗಳು ಏನಂತ ಬರ್ತಾರೋ ಭಕ್ತಾದಿಗಳು ಅವ್ರಿಗೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಹೇಳ್ತಾರೆ. ಎಲ್ಲ ರೀತಿ ಮದುವೆ ಆಗದೆ ಹೆಣ್ಮಕ್ಳಿಗೆ ಕರಿಮಣಿ ಕೊಡ್ತಾರೆ, ಸಂತಾನ ಇಲ್ಲದಿದ್ರು ಪೂಜಾ ವಿಧಾನ ಹೇಳ್ತಾರೆ. ಕಷ್ಟ ಅಂತ ಬಂದವ್ರಿಗೆ ಸಮಸ್ಯೆಗಳಿಗೆಲ್ಲ ಪರಿಹಾರ. ಅಜ್ಜಿಯವ್ರ ಕ್ಷೇತ್ರ ಅಜ್ಜಿಯವರಿದ್ದಾಗ ಹೇಗೆ ನಡೀತಿತ್ತೋ ಹಾಗೆ ಅಭಿವೃದ್ಧಿ ಹೊಂದ್ಕೊಂಡು ಹೋಗ್ತಾ ಇದೆ.
ನೋಡಿ ಸ್ನೇಹಿತರೆ, ಬೆಳಿಗ್ಗೆ 9 ಗಂಟೆಯಿಂದನೂ ಈ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆ ನಡೆಯುತ್ತೆ. ಭಾಳಷ್ಟು ಜನ ಊಟ ಮಾಡ್ತಾ ಇದ್ದಾರೆ. ಪ್ರಸಾದ ಚೆನ್ನಾಗಿದೆಯಾ? ಹ್ಞೂ.